33ನೇ ವರ್ಷದ ಪುತ್ತೂರದ ಕೋಟಿ ಚೆನ್ನೈ ಜೋಡುಕರೆ ಕಂಬಳ ಕೂಟೋಡು ಕಣಪಲ ವಿಭಾಗದ ಒರಂಬ ಜೊತೆ ಇರಲು ಕೂಟೋಡು ಪಾಲ್ ಪಡೆದ ಬೈಂದೂರು ಸಸಿಹಿತ್ಲು ವೆಂಕಟ ಪೂಜಾರಿ ಇರಲು ಆಜರೆ ಕೋಲು ನಿಶಾನೆಗೆ ನೀರು ಪಾಡ್ದಿರಿ.
33ನೇ ವರ್ಷದ ಪುತ್ತೂರಿನ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದಲ್ಲಿ 6.5 ಕೋಲ್ ನಿಶಾನೆಗೆ ನೀರು ಹಾಕಿದ್ದಾರೆ ಬೈಂದೂರು ಸಸಿಹಿತ್ಲು ಟೀಮಿನವರು. ಬೈಂದೂರು ಸಸಿಹಿತ್ಲು ಟೀಮಿನ ಎಲ್ಲ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಅಣ್ಣ, ಕಂಗ್ರಾಚುಲೇಷನ್. ಹೇಳಿ, ನಿಮ್ಮ ತಂದೆಯವರ ಹೆಸರಲ್ಲಿ ಓಡಿಸಿದ್ರಿ ಬೈಂದೂರು ಸಸಿಹಿತ್ಲು ದಿವಂಗತ ವೆಂಕಟ ಪೂಜಾರಿ ಅವರ ಹೆಸರಲ್ಲಿ. ಎಷ್ಟು ಖುಷಿ ಆಗ್ತದೆ?
ತುಂಬಾ ಖುಷಿ ಆಗ್ತಾ ಇದೆ. ನಾವು ಆಕ್ಚುಲಿ ನಮ್ಮ ನರಿಂಗಾಣ ಕಂಬಳದಲ್ಲಿ ನೀರು ಹಾಕಿ ಟೈಮ್ ಆಗಿತ್ತು. ನೀರು ಹಾಕಿ ಫ್ಲಾಗ್ ಒದ್ದೆ ಆದ್ರೂ ನಮ್ಗೆ ಸಿಕ್ಕಿರ್ಲಿಲ್ಲ. ಈಗ ನೆಕ್ಸ್ಟ್ ನಡೆದ ಪುತ್ತೂರು ಕಂಬಳದಲ್ಲಿ ನಾವು ನೀರು ಹಾಕಿ ಮೂರನೇ ಸುತ್ತಲ್ಲಿ ನೀರು ಹಾಕಿ 6.5 ಕೋಲು ನೀರು ಹಾಕಿದ್ದೇವೆ ಕೆನಾಲಿಗೆ ವಿಭಾಗದಲ್ಲಿ ನಾವು.
ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಕಂಬಳ ಗದ್ದೆಯಲ್ಲಿ ನಡೀತಿರೋ ಕಂಬಳ ಎಷ್ಟು, ಅದರ ಬಗ್ಗೆ ಹೇಳಿ ಎರಡು.
ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈಗ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದನೇ ನಾವು ಈ ಒಂದು ಕೆರೆಯಲ್ಲಿ ಹೋದ ವರ್ಷ ನಾವು ಈ ಒಂದು ಕೆರೆಯಲ್ಲಿ ನೀರು ನೋಡಿ ಬಹುಮಾನದಲ್ಲಿ ಸೆಕೆಂಡ್ ಬಹುಮಾನ ನಾವು ತಗೊಂಡಿದ್ದೇವೆ. ಈ ವರ್ಷ ಪ್ರಥಮ ಬಹುಮಾನ. ಹೌದು.
ಹೇಗಿತ್ತು ಟೀಮಿನವರ ಇದು ಎಫರ್ಟ್, ನಿಮ್ಮ ಟೀಮಿನವರ ಸಹಕಾರ?
ನಮ್ಮ ಟೀಮ್ನವರ ಎಲ್ಲರ ಸಹಕಾರದಿಂದನೇ ಈ ಒಂದು ಪ್ರಶಸ್ತಿ ನಮ್ಗಾಗಿದೆ. ಈ ಒಂದು ಪ್ರಶಸ್ತಿ ನಮ್ಮ ತಂದೆಯವರು ದಿವಂಗತ ವೆಂಕಟ ಪೂಜಾರಿ ಅವರಿಗೆ ನಾವು ಅರ್ಪಿಸ್ತಾ ಇದ್ದೇವೆ. ಪ್ರಥಮ ಬಹುಮಾನ ಇದು ಈ ವರ್ಷದ ಕೆನಾಲ್ಗೆ ವಿಭಾಗದಲ್ಲಿ. ಈ ಒಂದು ಪ್ರಶಸ್ತಿಯನ್ನು ನಮ್ಮ ತಂದೆಯವರಿಗೆ ನಾವು ಅರ್ಪಿಸ್ತಾ ಇದ್ದೇವೆ.
ವಿಕ್ರಮಣ್ಣ, ನೀವು ಹೇಳಿ.
ನಮ್ಮ ತಂದೆಯವರಿಗೆ.
ಈ ಕೋಣಗಳನ್ನು ಓಡಿಸಿದವರು ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರಿ ಇರುತ್ತಾರೆ. ಮಹೇಶ್ವರ, ಅಭಿನಂದನೆಗಳು. ಹೇಳಿ, ಎರಡು ಮಾತು ಹೇಳಿ ಈ ಸಂದರ್ಭದಲ್ಲಿ.
ಅದೇ ಹೇಳಲಿಕ್ಕೆ ಅಂದ್ರೆ ನಮ್ಗೆ ಮಹಾಲಿಂಗೇಶ್ವರ ದೇವರ ಅನುಗ್ರಹ ಅಂತ ಹೇಳ್ಬೋದು. ಯಾಕಂದ್ರೆ ಸತತ ಒಂದು 4-5 ಕಂಬಳದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ. ಜಸ್ಟ್ ಅಂದ್ರೆ ಫ್ಲಾಗ್ ಅಲ್ಲಿ ಸ್ವಲ್ಪ ಸ್ವಲ್ಪ ಇನ್ನು ಬಿತ್ತು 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 ಹಾಗೆ ಇತ್ತು, ಆದ್ರೆ ನೀರು ಹಾಕ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಈ ಕಂಬಳದಲ್ಲಿ ನೀರು ಹಾಕಿದ್ದೇವೆ, ತುಂಬಾ ಸಂತೋಷ ಆಗ್ತಿದೆ. ಇದು ಏನಿದ್ರು ನಮ್ಮ ವೆಂಕಟ್ ಪೂಜಾರಿ ಅವರಿಗೆ ನಾವು ಅರ್ಪಿಸ್ತಾ ಇದ್ದೇವೆ.
ಮೋಸ್ಟ್ಲಿ ಇವತ್ತು ಸಹ ಜತ್ತಿ ಸುತ್ತ ಮಾತ್ರ ಇದ್ರ ಹಿಂದಿನ ಸುತ್ತಲ್ಲಿ ಸಹ ನೀರು ತುಂಬಾ ಹೋಗಿದೆ ಅಂತ ತುಂಬಾ ಜನ ಹೇಳ್ತಾ ಇದ್ರು.
ಅಲ್ಲ, ಅದು ಸಹ ಬಿದ್ದ ಹಾಗೆ ಬಿದ್ದ ಹಾಗೆ ಇತ್ತು, ಆದ್ರೆ ಕ್ಲಿಯರ್ ಇರ್ಲಿಲ್ಲ, ಸ್ವಲ್ಪ ಡೌಟ್ಫುಲ್ ಇತ್ತು. ಅದಕ್ಕೆ ಜಡ್ಜ್ ಕೊಡ್ಲಿಲ್ಲ. ಈಗ ಕ್ಲಿಯರ್ ಆಗಿ ಒಟ್ಟು ಕ್ಲೀನ್ ಬಿದ್ದಿದೆ ನೀರು. ಅವರೇ ಹೇಳಿದ್ದು, ನಾವೇನು ಆರ್ಗೆ ಮಾಡ್ಲಿಲ್ಲ, ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು.
ಓಕೆ, ಕನಾಲಿಗೆ ಎಷ್ಟು ಮೆಡಲ್ ಆಗಿದೆ ಅಂತ ನೆನಪುಂಟು ಹೇಳ್ಬೋದಾ ಈಗ ಇಲ್ಲಿವರೆಗೆ?
ಒಂದು 20-25 ಹತ್ತಿರ ಅಥವಾ ಮೇಲೆ ಅಷ್ಟೇ ನೆನಪಿಲ್ಲ.
ಈ ವರ್ಷದ ಶುರುವಿನ ಮೆಡಲ್ ಮೋಸ್ಟ್ಲಿ ಕನಾಲಿಗೆ.
ಹೌದೌದು, ಸುರಿನ ನರಿಂಗಾಣದಲ್ಲಿ ನೀರು ಹಾಕಿದ್ವಿ, ಆದ್ರೆ ನಮ್ದು ಪಾಸ್ ಒಂದು ಉಳಿದಿತ್ತು, ಆದ್ರೆ ಟೈಮ್ ಆಗಿದೆ ಅಂತ ಅವತ್ತು ನಮ್ಗೆ ನೀರು ಕೊಡ್ಲಿಲ್ಲ.
ಓಕೆ,
ನೀರು ಕ್ಲೀನ್ ಬಿದ್ದಿದೆ, ಕ್ಲೀನ್, ಇದಕ್ಕಿಂತ ಒಳ್ಳೆ ಕ್ಲೀನ್ ಬಿದ್ದಿದೆ, ದೊಡ್ಡ ನೀರು ಬಿದ್ದಿದೆ. ಆದ್ರೆ ಅವತ್ತು ಟೈಮ್ ಓವರ್ ಆಯ್ತಂತ ನಮ್ಗೆ ಅವತ್ತು ಕೊಡ್ಲಿಲ್ಲ. ಸೊ ಇಲ್ಲಿ ಇವತ್ತು ಹಾಕಿದ್ದೇವೆ.
6.5 ಕೋಲ ನಿಶಾನೆಗೆ ನೀರು ಹಾಕಿದ ಕೋಣಗಳು, ಈ ಕೋಣದ ಹೆಸರು ಹೇಳಿ.
ಇದು ಕುಟ್ಟಿ ಅಂತ. ಈಗ ಸಸಿತ್ಲು ಕುಟ್ಟಿ, ಮೊದ್ಲು ಕಡಾರಿ ಕುಟ್ಟಿ ಅಂತ.
ಕಡಾರಿ ಮಾಳಿಗೆ ಮನೆ ಕುಟ್ಟಿ.
ಕುಟ್ಟಿ ಅವರ ಹತ್ರ ನಾವು ತಗೊಂಡ ಕೋಣ ಇದು. ಇದು ಈಗ ಸಸಿತ್ಲು ಕುಟ್ಟಿ, ನಮ್ಮ ಪ್ರೀತಿಯ ಕೋಣ. ಮತ್ತೆ ಅದು ಸಸಿತ್ಲು ಪಾಂತೆ, ಸಸಿತ್ಲು ಪಾಂತೆ ಅಂತ, ಸಸಿತ್ಲು ಪಾಂತೆ.
ಮೋಸ್ಟ್ಲಿ ಕಳೆದ ಸರ್ತಿ ಸಹ ನಿಮಗೆ ಅದು
ತುಂಬಾ ಮೆಡ್ಲ್ ಮಾಡಿದೆ. ಮತ್ತೆ ದೊಡ್ಡ ಗುತ್ತಿಂದ ತಗೊಂಡ ಕೋಣ ಅದು. ಈಗ ಸಸಿತ್ಲಲ್ಲಿ ಬಂದು ಹಗ್ಗ ನಮ್ಮ ಸೈಡ್ ಕೆಸರಲ್ಲಿ ಸಹ ಚಾಂಪಿಯನ್, ಇಲ್ಲಿ ಸಹ ದೇವರ ಲೆಕ್ಕದಲ್ಲಿ ಚಾಂಪಿಯನ್ ಆಗ್ಬೇಕಂತ ಒಂದು ಬೇಡಿಕೆ ಮಾಡ್ತಾ ಇದ್ದೇವೆ.
ಓಕೆ, ಅಭಿನಂದನೆಗಳು. ಇದೇ ತರ ನಿಮಗೆ ಮೆಡ್ಲ್ ಆಗ್ತಾ ಇರ್ಲಿ. Thank you so much ಮಾತಾಡಿದ್ದಕ್ಕೆ.
Thank you.